ಈ ಮನುಷ್ಯ ಇದೆಯಲ್ಲ ಆ ಮನುಷ್ಯನ ಕಡಿಸ್ತೀನಿ ತೀವ್ರವಾಗಿ ಕಂಡು ಅದು ಉನುವಾದಿಗಳ ಪ್ರಯತ್ನ ಈ ಮನುವಾದಿಗಳ ಪ್ರಯತ್ನ ಅದಕ್ಕೆ ವಿಚಲಿತರಾಗಿಲ್ಲ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ವಿಚಲಿತರಾಗಿಲ್ಲ ಅವರು ಎಂದಿನಂತೆ ಕಾರ್ಯಕ್ರಮಗಳನ್ನು ಕೆಲಸ ಮಾಡ್ಕೊಂಡು ಹೋಗಿದ್ದಾರೆ ಜೊತೆಗೆ ಅವರು ಇವ್ರಿಗೆ ಕ್ಷಮೆ ಕು ಮಾಡಿದ್ದಾರೆ ಅದು ಬಹಳ ದೊಡ್ಡ ದೊಡ್ಡತನ ಅಂತಕ್ಕಂಥ ಮಾಡಿ ಸನಾತನವಾದಿ ಅವರು ಸನಾತನವಾದಿನೇ

ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ